ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ಮನ್ಮಹೇ ಮಹಃ. ಮಹಾಪದ್ಮವನಾಂತಸ್ಥೇ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ಭಕ್ತಿಯ ಮೊದಲನೇ ಹಂತದಲ್ಲಿ ನಾವು ದೇವಸ್ಥಾನಗಳಿಗೆ ಹೋದಂಥ ಸಂದರ್ಭದಲ್ಲಿ ದೇವತಾ ಮೂರ್ತಿಗಳಲ್ಲಿ ಸಾಕ್ಷಾತ್ ಪರಮಾತ್ಮನ ಸ್ವರೂಪವನ್ನು ಕಾಣಬೇಕು ಎಂಬುದಾಗಿ ಹೇಳಿಯಾಗಿದೆ. ಅದೇ ರೀತಿಯಲ್ಲಿ ಭಕ್ತಿಯ ಎರಡನೆಯ ಒಂದು ಹಂತದಲ್ಲಿ ನಾವು ಸಾಧು ಸತ್ಪುರುಷರಲ್ಲಿ, ಮಹಾತ್ಮರಲ್ಲಿ ಸಾಕ್ಷಾತ್ ಪರಮಾತ್ಮನ ಅವತಾರವನ್ನೇ ಕಾಣಬೇಕು, ಪರಮಾತ್ಮ ಸ್ವರೂಪವನ್ನೇ ಕಾಣಬೇಕು ಎಂಬುದಾಗಿ ಹೇಳಿಯಾಗಿದೆ. ಅದೇ ರೀತಿಯಲ್ಲಿ ಭಕ್ತಿಯ ಮೂರನೇ ಹಂತ ಅಂತಂದ್ರೆ ಭಕ್ತಿಯ ತುರಿಯಾವಸ್ಥೆ ಎಂಬುದಾಗಿಯೂ ಕೂಡ ಹೇಳ್ತಾರೆ. ಭಕ್ತಿಯ ತುರಿಯಾವಸ್ಥೆಯಲ್ಲಿ ಅಣುರೇಣು ತೃಣ ಕಾಷ್ಠಾದಿಗಳಲ್ಲಿಯೂ ಕೂಡ ಸಮಸ್ತ ಜೀವ ಜಂತುಗಳಲ್ಲಿಯೂ ಕೂಡ ಸಾಕ್ಷಾತ್ ಪರಮಾತ್ಮನ ಸ್ವರೂಪವನ್ನೇ ಕಾಣಬೇಕು ಎಂಬುದಾಗಿ ಹೇಳ್ತಾರೆ. ನಮ್ಮ ಭಾರತೀಯ ಆಧ್ಯಾತ್ಮಿಕ ಪರಂಪರೆಯೂ ಕೂಡ, ನಮ್ಮ ಸನಾತನ ಧರ್ಮವೂ ಕೂಡ ಇದನ್ನೇ ಹೇಳುತ್ತದೆ. ನಮ್ಮಲ್ಲಿ ವೃಕ್ಷಗಳನ್ನು ಪೂಜೆ ಮಾಡುವಂತಹ ವಿಧಾನಗಳಿದೆ, ಗಿಡಗಂಟುಗಳನ್ನು ಪೂಜೆ ಮಾಡುವಂತಹ ವಿಧಾನಗಳಿದೆ, ಜೀವ ಜಂತುಗಳನ್ನು ಪೂಜೆ ಮಾಡುವಂತಹ ವಿಧಾನಗಳಿದೆ, ಪ್ರಾಣಿ ಪಕ್ಷಿಗಳನ್ನು ಪೂಜೆ ಮಾಡುವಂತಹ ವಿಧಾನಗಳಿದೆ, ಕಲ್ಲುಗಳನ್ನ, ಶಿಲಾ ಕಲ್ಲುಗಳನ್ನ ಪೂಜೆ ಮಾಡುವಂತಹ ವಿಧಾನಗಳಿದೆ. ಇದೇ ರೀತಿಯಾಗಿ ಪ್ರಕೃತಿಯಲ್ಲಿರ್ತಕ್ಕಂತಹ ಎಲ್ಲ ಅಣುರೇಣು ತೃಣ ಕಾಷ್ಠಾದಿಗಳಲ್ಲಿಯೂ ಕೂಡ ಸಮಸ್ತ ಜೀವ ಜಂತುಗಳನ್ನು ಕೂಡ ಪೂಜೆ ಮಾಡುವಂತಹ ವಿಧಾನಗಳು, ಅದರಲ್ಲಿ ಪರಮಾತ್ಮನನ್ನ ಕಾಣುವಂತಹ ವಿಧಾನಗಳು ನಮ್ಮ ಪರಂಪರೆಯಲ್ಲಿರತಕ್ಕಂಥದ್ದು. ಇದೇ ಕಾರಣಕ್ಕೋಸ್ಕರವಾಗಿರತಕ್ಕಂಥದ್ದು. ಸಮಸ್ತ ಜೀವ ಜಂತುಗಳಲ್ಲಿಯೂ ಕೂಡ ಪರಮಾತ್ಮ ಲೀನವಾಗಿದ್ದಾನೆ. ಆ ಪರಮಾತ್ಮನ ಸೃಷ್ಟಿಯಿಂದಲೇ, ಪರಮಾತ್ಮನಿಂದಲೇ ಉತ್ಪತ್ತಿಯಾಗಿರ್ತಕ್ಕಂಥದ್ದು. ಅದೆಲ್ಲದರಲ್ಲಿಯೂ ಕೂಡ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಇದೆ ಎಂಬುದಾಗಿ ನಮಗೆ ಕಾಣಲಿಕ್ಕೆ ಬರಬೇಕು. ಅಂತಹ ಸಮಯದಲ್ಲಿ ಭಕ್ತಿಯ ತುರಿಯಾವಸ್ಥೆ ಎಂಬುದಾಗಿ ಹೇಳ್ತಾರೆ. ಒಮ್ಮೆ ನಾಮಧೇಯರು ಒಂದಷ್ಟು ಹೋಳಿಗೆ ಗಂಟು ಮತ್ತು ತುಪ್ಪವನ್ನು ಹಿಡಿದುಕೊಂಡು ಹೊಲಕ್ಕೆ ಕೆಲಸಕ್ಕಾಗಿ ಹೊರಟಿದ್ರು. ಹೊಂತ ಹೋದ್ರು, ಕೆಲಸಕ್ಕೆ ಹೋಗಿ ಕೆಲಸವನ್ನ ಪ್ರಾರಂಭ ಮಾಡಿದ್ರು. ಆ ಗಂಟನ್ನ ಮಧ್ಯಾಹ್ನಕ್ಕೆ ಏನು ಊಟಕ್ಕೆ ಅಂತ ತಂದಿದ್ರು, ಆ ಬುತ್ತಿ ಗಂಟನ್ನು ಒಂದ್ ಕಡೆ ಇಟ್ಟು ಕೆಲಸವನ್ನು ಪ್ರಾರಂಭ ಮಾಡಿದ್ರು. ಒಂದು ನಾಯಿ ಬಂದು ಆ ಬುತ್ತಿ ಗಂಟನ್ನು ಎತ್ಕೊಂಡು ಓಡೋಗ್ಬಿಡ್ತು ಒಂದೇ ಸರಿ. ಅದನ್ನು ನೋಡಿದ್ರು ಅವರು. ನೋಡಿದಂಥವ್ರು ತಕ್ಷಣ ತುಪ್ಪದ ಒಂದು ಏನು ಗಿಂಡಿ ಇತ್ತು ಅದನ್ನು ಹಿಡ್ಕೊಂಡು ಅದ್ರ ಹಿಂದೆ ಓಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಹೇ ಶ್ವಾನನಾರಾಯಣ, ಆ ಬರೀ ಹೋಳಿಗೆ ಒಂದೇ ತಿನ್ನಬೇಡ, ಬರೀ ಹೋಳಿಗೆ ಒಂದೇ ತಿಂದಂತ ಪಕ್ಷದಲ್ಲಿ ಹೊಟ್ಟೆ ಕಡಿದೀತು, ಹಾಗಾಗಿ ತುಪ್ಪವನ್ನು ಸೇರಿಸಿಕೊಂಡು ತಿನ್ನು ಎಂಬುದಾಗಿ ಹೇಳ್ತಾ ಅದ್ರ ಬೆನ್ನ ಹಿಂದೆ ಓಡಿದ್ರು. ಅರ್ಥಾತ್ ನಮಗಿದನ್ನು ನೋಡ್ಲಿಕ್ಕೆ ಒಂದು ರೀತಿ ಅತಿಶಯೋಕ್ತಿ ಎಂಬುದಾಗಿ ಅನ್ನಿಸಬಹುದು. ಆದರೆ ವಾಸ್ತವಿಕ ಸ್ವರೂಪದಲ್ಲಿ ಭಕ್ತಿಯ ಪರಾಕಾಷ್ಠೆಯಲ್ಲಿ ಹೋಗಿರತಕ್ಕಂತಹ, ಭಕ್ತಿಯ ತುರಿಯಾವಸ್ಥೆಯಲ್ಲಿ ಹೋದಂತಹ ವ್ಯಕ್ತಿಯ ಸ್ವರೂಪ ಇದೇ ರೀತಿಯಲ್ಲಿ ಇರತಕ್ಕಂಥದ್ದು. ಸಮಸ್ತ ಜೀವ ಜಂತುಗಳಲ್ಲಿಯೂ ಕೂಡ ಆ ರೀತಿಯಾಗಿರತಕ್ಕಂತಹ ಸ್ವರೂಪವನ್ನು ಕಾಣುವಂತಹ ಒಂದು ಸಾಮರ್ಥ್ಯ ಹೇಳುವಂಥದ್ದು ಅವರಿಗೆ ಬರುವಂತಹದ್ದು. ನಮ್ಮಲ್ಲಿ ನಾವು ನೋಡ್ತಾ ಇರ್ತೇವೆ, ಯಾವುದೋ ಒಂದು ಪ್ರಾಣಿ ನಮಗೇನೋ ಒಂದು ಆಪತ್ತನ್ನು ಮಾಡ್ತು ಅಥವಾ ಏನೋ ಒಂದು ಕ್ಷಣದಲ್ಲಿ ನಮಗೆ ಅಹಿತವಾಗಿರ್ತಕ್ಕಂತಹ, ನಮಗೆ ಅಂದ್ರೆ ಏನೋ ಆಹಾರ ಪದಾರ್ಥಗಳನ್ನು ಕೊಚ್ಕೊಂಡು ಹೋಯ್ತು ಅಥವಾ ಮತ್ತೇನಾದ್ರೂ ಒಂದು ಉಪದ್ರವವನ್ನು ಮಾಡ್ತು ಅಂತ ಹೇಳಿ ಆದ್ರೆ ನಾವು ಅದಕ್ಕೆ ಹೊಡಿಲಿಕ್ಕೆ ಹೋಗ್ತೇವೆ. ಒಂದು ವೇಳೆ ಕೆಲವು ಸಲ ಉಪದ್ರವವನ್ನು ಮಾಡದೇ ಹೋದಾಗಲೂ ಕೂಡ ನಾವು ಹೊಡೆಯುವಂತಹ ಒಂದು ಕೆಲಸವನ್ನು ಮಾಡ್ತೇವೆ. ಇನ್ನು ಅನೇಕ ಜನರು ಏನ್ ಮಾಡ್ತಾರೆ ಅಂತಂದ್ರೆ ಪ್ರಾಣಿ ಪಕ್ಷಿಗಳನ್ನ ಕೊಂದು ತಿನ್ನುವಂತಹ ವ್ಯವಸ್ಥೆಯನ್ನು ಕೂಡ ಇವತ್ತಿನ ವ್ಯವಸ್ಥೆಯಲ್ಲಿ ಮಾಡ್ತಾ ಇರ್ತಕ್ಕಂತಹದ್ದು. ಅಂದ್ರೆ ಈ ಪ್ರಾಣಿ ಪಕ್ಷಿಗಳನ್ನ ಕೊಂದು ತಿನ್ನುವಂತಹದ್ದು, ಬೇಟೆಯಾಡುವಂತಹದ್ದು, ಇದು ಅನಾದಿ ಕಾಲದಿಂದ ಕೆಲವೊಂದಷ್ಟು ಸಂಪ್ರದಾಯ, ಕೆಲವೊಂದಷ್ಟು ಸಮುದಾಯಗಳು, ಕೆಲವೊಂದಷ್ಟು ಜನರು ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಅದಕ್ಕೆ ಒಂದು ಇತಿಮಿತಿ ಹೇಳುವಂತಹ ವ್ಯವಸ್ಥೆಯಲ್ಲಿ ಇರತಕ್ಕಂಥದ್ದು. ಆದ್ರೆ ಇವತ್ತಿನ ಕಲಿಯ ಒಂದು ಪ್ರಭಾವದಿಂದಲೋ ಅಥವಾ ಮನುಷ್ಯನ ಒಂದು ಲೋಭದಿಂದಲೋ ಅತಿಯಾಗಿ ಜೀವ ಜಂತುಗಳನ್ನ ಕೊಂದು ನಾವು ತಿನ್ನುವಂತಹ ಕೆಲಸವನ್ನು ಕೂಡ ಅನೇಕ ಜನರು ಮಾಡ್ತಾ ಇರ್ತಕ್ಕಂತಹದ್ದು. ಕಲಿಯುಗದಲ್ಲಿ ಜೀವ ಜಂತುಗಳನ್ನ ಕೊಲ್ಲುವಂತಹದ್ದು, ಅದನ್ನ ತಿನ್ನುವಂತಹದ್ದು ಕೂಡ ನಿಷೇಧ ಎಂಬುದಾಗಿ ಶಾಸ್ತ್ರ ಹೇಳ್ತದೆ. ಹಿಂದೆ ರಾಜ ಮಹಾರಾಜರ ಕಾಲಗಳಲ್ಲಿ ಪ್ರಾಣಿ ಪಕ್ಷಿಗಳನ್ನ ಕೊಂದು ಬೇಟೆಯಾಡುವಂತಹ ಒಂದು ಪದ್ಧತಿಗಳಿತ್ತು. ಅದಕ್ಕೊಂದು ಕಾರಣಗಳಿದ್ದು. ಅತಿಯಾಗಿರತಕ್ಕಂತಹ ಅವರ ಒಂದು ಉಪದ್ರವಗಳು ಪ್ರಾರಂಭವಾದಾಗ ಅದನ್ನ ನಿಗ್ರಹಿಸ್ಲಿಕ್ಕೋಸ್ಕರ ಮಾಡುವಂತಹ ಕೆಲಸವಾಗಿತ್ತು. ಅದನ್ನು ಕೊಂದಿರತಕ್ಕಂತಹದ್ದು, ತಿನ್ನುವಂತಹ ಒಂದು ಪರಿಸ್ಥಿತಿ ಪದ್ಧತಿಗಳು ಕೂಡ ಇದ್ದಂತಹದ್ದು. ಆದ್ರೆ ಇವತ್ತಿನ ಕಾಲದಲ್ಲಿ ನಮ್ಮ ನಾಲಿಗೆಯ ಒಂದು ಚಾಪಲ್ಯಕ್ಕೋ ಅಥವಾ ಆ ಇನ್ನೇನೋ ಒಂದು ವ್ಯವಸ್ಥೆಗೋಸ್ಕರವಾಗಿ ಜೀವ ಜಂತುಗಳನ್ನ ಕೊಂದು, ಪ್ರಾಣಿ ಪಕ್ಷಿಗಳನ್ನ ಕೊಂದು ತಿನ್ನುವಂತಹ ಒಂದು ಪದ್ಧತಿ ಹೇಳುವಂಥದ್ದು ಬಂದಿರತಕ್ಕಂಥದ್ದು. ವಿಜ್ಞಾನವೂ ಕೂಡ ಅದನ್ನೇ ಹೇಳ್ತದೆ. ಅತಿಯಾಗಿರ್ತಕ್ಕಂತಹ ಮಾಂಸಾಹಾರ ಮಾಡೋದ್ರಿಂದ ಶರೀರದ ಒಂದು ಸ್ವಾಸ್ಥ್ಯವೂ ಕೂಡ ಹಾಳಾಗ್ತದೆ ಎಂಬುದಾಗಿ ಹೇಳ್ತದೆ. ಅದೇನೂ ಇರಲಿ, ಆದ್ರೆ ನಮ್ಮ ಋಷಿ ಪರಂಪರೆಯಲ್ಲಿ ಸಮಸ್ತ ಜೀವ ಜಂತುಗಳಲ್ಲಿಯೂ ಕೂಡ ನಾವು ಪರಮಾತ್ಮನ ಸ್ವರೂಪವನ್ನು ಕಾಣಲಿಕ್ಕೆ ಬರಬೇಕು. ಯಾವುದೇ ಒಂದು ಪ್ರಾಣಿಯೂ ಸಹ ತನಗೆ ಯಾವುದೋ ಒಂದು ರೀತಿಯಾಗಿರ್ತಕ್ಕಂತಹ ತೊಂದರೆ ಆಗದೇನೆ, ತನ್ನ ಜೀವಕ್ಕೆ ಅಪಾಯ ಬರದೇನೆ ಬೇರೆಯವ್ರ ಮೇಲೆ ಹಲ್ಲೆಯನ್ನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಕೇವಲ ಮನುಷ್ಯ ಮಾತ್ರ, ಮನುಷ್ಯ ಎಂಬಂತಹ ಪ್ರಾಣಿ ಮಾತ್ರ ಸ್ವಾರ್ಥಕ್ಕೋಸ್ಕರವಾಗಿ, ಲೋಭಕ್ಕೋಸ್ಕರವಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಬೇರೆ ಪ್ರಾಣಿಯಿಂದ ತನ್ನ ಜೀವಕ್ಕೆ ಅಪಾಯ ಇಲ್ಲದೆ ಹೋದರೂ ಸಹ ಜೀವವನ್ನ ಹತ್ಯೆ ಮಾಡುವಂತಹ ಪ್ರಾಣಿ ಅಂತಂದ್ರೆ ಕೇವಲ ಮನುಷ್ಯ ಮಾತ್ರ, ಲೋಭಕ್ಕೋಸ್ಕರವಾಗಿ. ಬೇರೆಲ್ಲ ಪ್ರಾಣಿಗಳು ತನ್ನ ಉದರ ನಿಮಿತ್ತಕ್ಕೋಸ್ಕರವೋ ಅಥವಾ ತಮ್ಮ ತನ್ನ ಜೀವರಕ್ಷಣೆಗೋಸ್ಕರವೋ ಬೇರೆಯವರ ಮೇಲೆ ಆಕ್ರಮಣವನ್ನು ಮಾಡುವಂತಹದ್ದು. ಆದ್ರೆ ಮನುಷ್ಯ ಹೇಳುವಂತಹ ಪ್ರಾಣಿ ಆ ರೀತಿಯಾಗಿರ್ತಕ್ಕಂಥದ್ದಲ್ಲ. ತನ್ನ ಹೊಟ್ಟೆ ತುಂಬಿದ್ದರೂ ಸಹ ಇನ್ನೂ ಬೇಕು ಇನ್ನೂ ಬೇಕು ಇರುವಂತಹ ಲೋಭದಿಂದ ಪ್ರಾಣಿ ಪಕ್ಷಿಗಳನ್ನ ಹತ ಮಾಡುವಂತಹದ್ದು, ಕೊಲ್ಲುವಂತಹ ಒಂದು ವ್ಯವಸ್ಥೆಯನ್ನ ಇರತಕ್ಕಂಥದ್ದು. ಹಾಗಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ, ನಾವು ಯಾವುದೇ ರೀತಿಯಾಗಿರ್ತಕ್ಕಂತಹ ಜೀವ ಜಂತು ಸಂಕುಲಗಳಲ್ಲಿಯೂ ಕೂಡ ಪರಮಾತ್ಮನ ಸ್ವರೂಪವನ್ನು ಕಾಣಬೇಕು. ಅವರಿಗೆ ಅಹಿತಕವಾಗಿರ್ತಕ್ಕಂತಹ, ಅವರಿಗೆ ನೋವುಂಟು ಮಾಡತಕ್ಕಂತಹ ಕೆಲಸವನ್ನು ಅಥವಾ ಅವರಿ ಅವರನ್ನ ಕೊಲ್ಲುವಂತಹ ಕೆಲಸವನ್ನು ಖಂಡಿತವಾಗಿ ಮಾಡಬಾರದು ಎಂಬುದಾಗಿ ಹೇಳ್ತಾರೆ. ಒಮ್ಮೆ ಶ್ರೀರಾಮಚಂದ್ರ ವನವಾಸದ ಸಮಯದಲ್ಲಿ ವನ ವಿಹಾರಕ್ಕೋಸ್ಕರವಾಗಿ ಹೋಗಿರತಕ್ಕಂತಹದ್ದು. ಹೋದಂತಹ ಸಂದರ್ಭದಲ್ಲಿ ಒಂದು ಹುಲಿ ಬಂದು ಒಂದು ಆಕಳನ್ನ ತಿನ್ಲಿಕ್ಕೋಸ್ಕರವಾಗಿ ಅದರ ಮೇಲೆ ಬೀಳುತ್ತದೆ. ಅದರ ಮೇಲೆ ಬಿದ್ದಾಗ ಅದನ್ನ ಶ್ರೀರಾಮಚಂದ್ರ ನೋಡ್ತಾನೆ. ನೋಡಿದಂಥವನು ಬತ್ತಳಿಕೆಯಿಂದ ಬಾಣನ್ನು ತೆಗೆದು ಬಿಲ್ಲನ್ನು ಬಿಲ್ಲಿಗೆ ಹೂಡಿ ಆ ಹುಲಿ ಹತ್ರ ಹೇಳ್ತಾನೆ, ಆ ಹಸುವನ್ನ ಬಿಡು, ಇಲ್ಲ ಅಂತಂದ್ರೆ ನಾನು ನಿನ್ನನ್ನು ಕೊಲ್ಲುತ್ತೇನೆ, ನಿನಗೆ ಇದನ್ನು ಹೊಡಿತೇನೆ ಎಂಬುದಾಗಿ ಹೇಳ್ತಾನೆ. ಆಗ ಆ ಹುಲಿ ಹೇಳ್ತದೆ ಶ್ರೀರಾಮಚಂದ್ರನಿಗೆ, ನನ್ನ ಈ ಪ್ರಕೃತಿಯ ನಿಯಮಕ್ಕನುಸಾರವಾಗಿ ನನ್ನನ್ನು ಪರಮಾತ್ಮ ಸೃಷ್ಟಿ ಮಾಡಿರ್ತಕ್ಕಂತಹದ್ದೇ ಈ ರೀತಿಯಾಗಿ. ಯಾವ ರೀತಿಯಾಗಿ ಅಂತಂದ್ರೆ, ನಾನು ಬೇರೆ ಜೀವವನ್ನು ಕೊಂದೇ ತಿನ್ನಬೇಕು, ಅದೇ ನನ್ನ ಆಹಾರ, ನನಗೆ ಬೇರೆ ಆಹಾರ ಇಲ್ಲ. ಬೇರೆ ಪ್ರಾಣಿಗಳನ್ನು ಕೊಂದಾಗ ಮಾತ್ರ ನನ್ನ ಹೊಟ್ಟೆಗೆ, ಹಸಿದ ಹೊಟ್ಟೆಗೆ ಆಹಾರ. ಹಾಗಾಗಿ ಇದು ನನಗೆ ಅಧರ್ಮ ಅಲ್ಲ, ನಾನು ಅಧರ್ಮವನ್ನು ಮಾಡ್ತಾ ಇಲ್ಲ. ಹಸುವನ್ನ ಸಂರಕ್ಷಣೆ ಮಾಡುವಂಥದ್ದು ನಿನಗೆ ಧರ್ಮ ಇದ್ದಿರಬಹುದು, ಆದರೆ ನಾನು ಅಧರ್ಮವನ್ನು ಮಾಡ್ತಾ ಇಲ್ಲ. ಒಂದು ವೇಳೆ ನಾನು ಈ ಹಸುವನ್ನ ತಿನ್ನುವಂತಹ ಸಮಯದಲ್ಲಿ ನೀನೇನಾದ್ರೂ ನನಗೆ ಹೊಡೆದೆ ಅಂತ ಹೇಳ ಆದ್ರೆ ಆವಾಗ ನೀನು ಅಧರ್ಮ ಮಾಡಿದಂತಾಗ್ತದೆ ಎಂಬುದಾಗಿ ಶ್ರೀರಾಮಚಂದ್ರನಿಗೆ ಹೇಳ್ತದೆ ಆ ಹುಲಿ. ಆವಾಗ ಶ್ರೀರಾಮಚಂದ್ರ ಹೇಳ್ತಾನೆ, ಅದು ಹೊಡೆಯುವಂತಹದ್ದು, ಅದನ್ನು ಕೊಂದು ತಿನ್ನುವಂತಹದ್ದು ನಿನಗೆ ಧರ್ಮ, ಆದರೆ ಅದನ್ನ ರಕ್ಷಣೆ ಮಾಡುವಂಥದ್ದು ನನಗೆ ಧರ್ಮ. ಎರಡು ಧರ್ಮದಲ್ಲಿ, ಎರಡೂ ಧರ್ಮ ಧಾರ್ಮಿಕ ಎರಡೂ ಧರ್ಮದ ವ್ಯವಸ್ಥೆಯಲ್ಲಿ ತಿಕ್ಕಾಟ ಬಂದಾಗ, ತೊಳಲಾಟ ಬಂದಾಗ ಅದಕ್ಕೆ ಧರ್ಮ ಸಂಕಟ ಎಂಬುದಾಗಿ ಹೇಳ್ತಾರೆ. ಧರ್ಮ ಸಂಕಟಕ್ಕೂ ಕೂಡ ನನ್ನ ಹತ್ರ ಒಂದು ಪರಿಹಾರ ಇದೆ. ನೀನು ಆ ಹಸುವನ್ನು ಬಿಡು, ನನ್ನನ್ನು ತಿನ್ನು, ನನ್ನ ನಾನು ಸಿದ್ಧನಾಗಿದ್ದೇನೆ, ನಿನ್ನ ಹಸುವಿಗೋಸ್ಕರ ನಾನು ಸಿದ್ಧನಾಗಿದ್ದೇನೆ ಎಂಬುದಾಗಿ ಶ್ರೀರಾಮಚಂದ್ರ ಹೇಳ್ತಾನೆ. ತಾತ್ಪರ್ಯ, ನಾನು ನಾವು ಜೀವ ಜಂತುಗಳನ್ನ ರಕ್ಷಿಸಬೇಕು, ಅದನ್ನ ಕೊಲ್ಲಬಾರದು, ಅದನ್ನ ಅದರಲ್ಲಿಯೂ ಕೂಡ ಪರಮಾತ್ಮನ ಸ್ವರೂಪವನ್ನು ಕಾಣಬೇಕು ಎಂಬುದಾಗಿ ಆಗಿರ್ತಕ್ಕಂಥದ್ದು. ನಮಗೆ ಎಲ್ಲ ಈ ಹಿಂದಿನ ಎಲ್ಲ ಋಷಿ ಪರಂಪರೆಗಳಿರಬಹುದು, ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಸತ್ಪುರುಷರು ಇದ್ದಿರ್ಬಹುದು, ಅವತಾರಿ ಪುರುಷರಿರ್ಬಹುದು, ಅಥವಾ ಭಗವಂತನಿರ್ಬಹುದು, ಎಲ್ಲರೂ ಕೂಡ ನಮಗೆ ತೋರಿಸಿಕೊಟ್ಟಿರ್ತಕ್ಕಂಥದ್ದು ಇದೇ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆಯಲ್ಲಿ. ಆದರೆ ಇವತ್ತಿನ ದಿನದಲ್ಲಿ ನಾವು ಆ ಪ್ರಾಣಿಗಳನ್ನ ಹಿಂಸೆ ಮಾಡುವಂಥದ್ದು, ನಮ್ಮ ಜೀವ ಮಾತ್ರ ಬೆಲೆ ಇರತಕ್ಕಂಥದ್ದು, ಮನುಷ್ಯ ಎಂಬಂತ ಪ್ರಾಣಿಗೆ ಮಾತ್ರ ಬೆಲೆ ಇರತಕ್ಕಂಥದ್ದು ಹೊರತುಪಡಿಸಿ ಪ್ರಾಣಿಯ ಜೀವಕ್ಕೆ ಬೆಲೆ ಇಲ್ಲ ಎಂಬಂತಹ ರೀತಿಯಲ್ಲಿ ನಾವು ವರ್ತನೆ ಮಾಡ್ತಾ ಮಾಡ್ತಾ ಇರ್ತಕ್ಕಂತಹದ್ದು. ನಾವು ಅನೇಕ ಕಡೆಗಳಲ್ಲಿ ನೋಡ್ತೇವೆ. ಮನುಷ್ಯ ಎಲ್ಲಾದ್ರೂ ತೀರ್ಕೊಂಡಿದ್ದಾನೆ, ಒಂದು ಆಕ್ಸಿಡೆಂಟ್ ಅಲ್ಲಿ ಮನುಷ್ಯ ಸತ್ತಿದ್ದಾನೆ ಅಥವಾ ಅವನಿಗೆ ಪೆಟ್ಟಾಗಿದೆ ಅಂತ ಹೇಳಿ ಆದ್ರೆ ಮಾತ್ರ ತೀವ್ರವಾಗಿರ್ತಕ್ಕಂತಹ ನಿಗಾ ವಹಿಸುವಂಥದ್ದು, ತೀವ್ರವಾಗಿರ್ತಕ್ಕಂತಹ ಗಮನ ವಹಿಸುವಂಥದ್ದು, ಅದರ ಬಗ್ಗೆ ಸಾಕಷ್ಟು ಚರ್ಚೆ ಮಾಡುವಂಥದ್ದು ಎಲ್ಲದೂ ಕೂಡ ನಡೆಯುವಂಥದ್ದು. ಆದ್ರೆ ಒಂದು ಪ್ರಾಣಿ ಆಕ್ಸಿಡೆಂಟ್ ಆಗಿದೆ ಅಥವಾ ಬಿದ್ದಿದೆ, ಅದಕ್ಕೇನೋ ರೋಗ ಬಂದಿದೆ ಅಂತ ಹೇಳಿ ಆದ್ರೆ ಉಪಶಮನ ಮಾಡುವಂಥವ್ರ ಸಂಖ್ಯೆ ಬಹಳ ಅಂತಂದ್ರೆ ಬಹಳ ಕಡಿಮೆ. ಎಲ್ಲೋ ಅಲ್ಲಿ ಇಲ್ಲಿ ಒಂದಿಬ್ರು ಸಿಕ್ಕಿರ್ತಾರೆ. ಅರ್ಥಾತ್ ನಾವು ಇವತ್ತಿನ ಪ್ರಪಂಚದ ವ್ಯವಸ್ಥೆಯಲ್ಲಿ ಮನುಷ್ಯ ನಮಗೆ ಮಾತ್ರ ಇರತಕ್ಕಂತಹದ್ದು ಜೀವ, ನಮ್ಮ ಜೀವಕ್ಕೆ ಮಾತ್ರ ಬೆಲೆ ಎಂಬಂತಹದ್ದನ್ನು ಸ್ವಾರ್ಥದಿಂದ ನಾವು ಅದನ್ನು ಕಂಡುಕೊಳ್ತಾ ಇದ್ದೇವೆ. ಆದರೆ ಸಮಸ್ತ ಪ್ರಕೃತಿಯಲ್ಲಿರ್ತಕ್ಕಂತಹ ಎಲ್ಲ ಜೀವ ಜಂತುಗಳಲ್ಲಿಯೂ ಕೂಡ ನಾವು ಪರಮಾತ್ಮನ ಸ್ವರೂಪವನ್ನು ಕಾಣಬೇಕು ಎಂಬುದಾಗಿ ಹೇಳ್ತಾರೆ. ನಾವು ಅದೇ ರೀತಿಯಾಗಿ ಎಲ್ಲ ಜೀವ ಜಂತುಗಳಲ್ಲಿಯೂ ಕೂಡ ಪರಮಾತ್ಮನ ಸ್ವರೂಪವನ್ನು ಕಾಣ್ತಾ ಇದ್ದಾಗ ಭಕ್ತಿಯ ತುರಿಯಾವಸ್ಥೆ ಎಂಬುದಾಗಿ ಹೇಳ್ತಾರೆ. ನಾವು ಈ ರೀತಿಯಾಗಿರ್ತಕ್ಕಂತಹ ಭಕ್ತಿಯನ್ನು ಮಾಡಬೇಕಾದ್ರೆ ಏನು ಪರಮಾತ್ಮನ ಮಂದಿರದಲ್ಲಿರ್ತಕ್ಕಂತಹ ಮೂರ್ತಿಯಲ್ಲಿ ಪರಮಾತ್ಮನ ಸ್ವರೂಪವನ್ನು ಕಾಣುವಂತಹದ್ದು, ಅಥವಾ ಸಾಧು ಸತ್ಪುರುಷರಲ್ಲಿ ನಮ್ಮ ಒಂದು ಪರಮಾತ್ಮನ ಸ್ವರೂಪವನ್ನು ಕಾಣುವಂತಹದ್ದು, ಅಥವಾ ಸಮಸ್ತ ಜೀವ ಜಂತುಗಳಲ್ಲಿಯೂ ಕೂಡ ಪರಮಾತ್ಮನ ಕಾಣುವಂತಹದ್ದು, ಇಂತಹ ಒಂದು ಮನೋಭಾವ ನಮಗೆ ಬರಬೇಕಾದ್ರೆ ನಾವೇನ್ ಮಾಡಬೇಕು, ಯಾವ ರೀತಿಯಾಗಿರತಕ್ಕಂತಹ ನಮ್ಮ ಜೀವನದ ಶೈಲಿ ಅಥವಾ ನಮ್ಮ ಜೀವನದ ವ್ಯವಸ್ಥೆ ಅಥವಾ ನಮ್ಮ ಮನಸ್ಸಿನ ವೃತ್ತಿಗಳನ್ನು ಯಾವ ರೀತಿಯಾಗಿ ನಾವು ನಿರೋಧವನ್ನು ಮಾಡಿದಾಗಿಯೋ ಅಥವಾ ಯಾವ ರೀತಿಯಾಗಿ ಅದನ್ನ ಅದಕ್ಕೆ ಸಂಸ್ಕಾರ ಕೊಟ್ಟಾಗ ನಮ್ಗೆ ಆ ರೀತಿಯಾಗಿರ್ತಕ್ಕಂತಹ ಪ್ರವೃತ್ತಿಗಳು ಬಂದಿರ್ತದೆ, ಅದರಿಂದ ಪರಮಾತ್ಮನ ಅನುಗ್ರಹ ಹೇಳುವಂತ ನಮ್ಗೆ ಹೇಗಾಗ್ತದೆ ಎಂಬಂತಹ ವಿಷಯವನ್ನ ನಾಳೆಯ ದಿವಸ ನೋಡೋಣ.